ನಿಮ್ಮ ತೋಟದಲ್ಲಿ ತೆಂಗಿನಕಾಯಿಗಳಿದಾವ, ತುಂಬಾ ಮರಗಳಿದಾವ, ಹಂಗಾದ್ರೆ ಕ್ಷಣಾರ್ಧದಲ್ಲಿ ಆ ತೆಂಗಿನಕಾಯಿಗಳನ್ನ ಇವರು ಇಳಿಸ್ತಾರೆ. ನೋಡಿ ಯಾವ ತರ ಕೋತಿ ಏರ್ದಂಗೆ ಅವರು ಏರ್ತಾ ಇದ್ದಾರೆ, ಎಷ್ಟು ಸ್ಪೀಡಲ್ಲಿ ಅಂತ. ಹೌದು ಕಣ್ರಿ, ರೋಡಲ್ಲೇ ನಡ್ಕೊಂತ ಬರ್ತಾ ಇದ್ದಾರೆ ಏನೋ ಅಂತ ಅನ್ಬೇಕು, ಆ ತರ ನಡ್ಕೊಂತಾನೇ ಬರ್ತಾ ಇದ್ದಾರೆ. ನೋಡ್ಬೋದು ಅವರು ಇಳಿಯುವ ರೀತಿ ಯಾವ ತರ ಇದೆ ಅಂತ. ತುಂಬಾ ಬೇಗನೆ ತೆಂಗಿನಕಾಯಿಯನ್ನ ನೀವು ಕೀಳ್ಬೋದು. ಅದೆಷ್ಟೇ ತೆಂಗಿನ ಮರ ಇರಲಿ ನಿಮ್ಮ ತೋಟದಲ್ಲಿ, ಈ ಒಂದು ಯಂತ್ರವನ್ನು ಉಪಯೋಗಿಸಿದ್ರೆ ತುಂಬಾ ಬೇಗನೆ ಕೀಳ್ಬೋದು. ನೋಡಿ ಆ ಒಂದು ಯಂತ್ರವನ್ನು ಅವ್ರು ಯಾವ ಥರ ಸೆಟಪ್ ಮಾಡ್ಕೊತಾ ಇದ್ದಾರೆ ಅಂತ. ತಮ್ಮ ಬಲಗಾಲಿಗೊಂದು ಎಡಗಾಲಿಗೊಂದು ಎರಡು ಕಾಲಿಗೂ ಕೂಡ ಸಮ ಆಗುವಂತೆ ನೋಡಿ ಯಾವ ಥರ ಅವರು ಸೆಟಪ್ ಮಾಡ್ಕೊತಾ ಇದ್ದಾರೆ ಅಂತ. ಅದು ಮೋಸ್ಟ್ಲಿ ವಯರ್ ಅನಿಸುತ್ತೆ, ಅದು ನೋಡ್ಬೋದು. ನೋಡಿ ಅವ್ರು ಯಾವ ಥರ ಸೆಟಪ್ ಮಾಡ್ಕೊತಾ ಇದ್ದಾರೆ ಅಂತ. ಇವಾಗ ಅದ್ರ ಮೇಲೆ ಹತ್ತಾರೆ, ಎರಡು ಕಾಲನ್ನು ಇಟ್ಟು ಎಷ್ಟು ನೀಟಾಗಿ ಹತ್ತಾರೆ ಅಂತ ನೋಡ್ಬೋದು ನೀವು. ಆ ಒಂದು ಸೌಂಡನ್ನು ನೀವು ಕೇಳಿ, ನಾನು ಸೌಂಡ್ ಹಾಕ್ತೀನಿ ನೋಡಿ. ನೀವು ಗಮನಿಸ್ಬೋದು, ಅವ್ರು ನೋಡಿ ಯಾವ ಥರ ಕಾಲನ್ನು ಪುಷ್ ಮಾಡ್ತಾರೆ, ಅದೇ ರೀತಿ ಅವ್ರ ಕೈಯನ್ನು ಕೂಡ ಮೇಲ್ಗಡೆ ಹಿಂಗೆ ಎತ್ತಾರೆ. ಅದು ಲೂಸ್ ಆದಂಗೆ ಬೇಗನೆ ಅವರು ಮೇಲ್ಗಡೆ ಹತ್ತಾ ಹೋಗ್ತಾರೆ. ಅದೇನೋ ರೋಡಲ್ಲಿ ನಡ್ಕೊತ ಹೋಗ್ತಾ ಇದ್ದಾರೆ ಏನೋ ಅನ್ಬೋದು, ಆ ರೀತಿ ಅವರು ನಡ್ಕೊಂತಾನೆ ಹೋಗ್ತಾ ಇದ್ದಾರೆ ಆ ಒಂದು ಮರದಲ್ಲಿ ಅಲ್ವಾ. ನೋಡಿ ಅದೆಷ್ಟೇ ಎತ್ತರವಾಗಿರಲಿ ಮರ, ಎಷ್ಟು ಬೇಗನೆ ಆ ಮರವನ್ನು ಹತ್ತಾರೆ.
ಇಲ್ಲ, ಅದೇನಿಲ್ಲ. ಅದು ನಾವು ಅವರು ಅವ್ರ ತೋಟದವ್ರು ಕರೀತಾರೆ, ಬಂದು ಕಿತ್ತು ಹೋಗ್ತೀವಿ. ಅವರು ಕಾಯಿ ತಗೊಂಡೋಗ್ರು ಬೇರೆಯವ್ರು ತಗೊಂಡೋಗ್ತಾರೆ, ಬೇರೆಯವ್ರು ತಗೊಂಡೋಗ್ತಾರೆ. ನಾವು ಮಾತ್ರ ಕಿತ್ ಬರೋದು. ಆಮೇಲೆ ಕಿತ್ತಿ ಏನಾರು ಕ್ಲೀನ್ ಮಾಡೋದಿದ್ರೆ ಕ್ಲೀನ್ ಮಾಡಿ ಔಷಧಿ ರ್ಯಾಟಲ್ ಔಷಧಿ ಇಡ್ತೀವಿ. ಇಟ್ಟರೆ ಅವು ಎಲ್ಲ ಇಲಿ ಪಿಲಿ ಅವೆಲ್ಲ ಇರಲ್ಲ. ಆಮೇಲೆ ಇದು ಅಡಿಕೆ ಮರಕ್ಕೆಲ್ಲ ಹಳ್ಳುದ್ರೆಲ್ಲ ಕಮ್ಮಿ ಆಗ್ತವೆ. ರ್ಯಾಟಲ್ ಔಷಧಿ ಇಟ್ಟರೆ ಇನ್ನೂ ಒಳ್ಳೇದಾಗುತ್ತೆ.
ಒಂದು ಕ್ಷಣ ನನಗೆ ಭಯ ಆಗೋಯ್ತು, ಅದೆಷ್ಟು ಎತ್ತರವಾಗಿದೆ ತೆಂಗಿನ ಮರ, ಅದನ್ನ ಎಷ್ಟು ಸುಲಭವಾಗಿ ಹತ್ತುತ್ತಾ ಇದ್ದಾರೆ ಅಂತ ನೋಡ್ಬೋದು. ಅವರಿಗೆ ಆ ಯಂತ್ರದ ಮೇಲೆ ಎಷ್ಟು ನಂಬಿಕೆ ಇದೆ ಅಂತ ನೀವು ನೋಡ್ಬೋದು. ನೋಡಿ ಯಾವ ಥರ ಸ್ಪೀಡಲ್ಲಿ ಅವರು ಹತ್ತುತ್ತಾ ಇದ್ದಾರೆ ಅಂತ. ನೀವು ಕೂಡ ನಿಮ್ಮ ತೋಟದಲ್ಲಿ ತುಂಬ ತೆಂಗಿನ ಮರ ಇದ್ದಾವೆ, ಅತಿ ಎತ್ತರವಾಗಿದ್ದಾವೆ, ತೆಂಗಿನಕಾಯಿಯನ್ನು ಕೀಳಿಸ್ಬೇಕಂತ ಅನ್ಕೊಂಡಿದ್ರೆ ಈ ನಂಬರ್ಗೆ ಸಂಪರ್ಕಿಸಿ. ಇವರೇ ಸ್ವತಃ ಬಂದು ತೆಂಗಿನಕಾಯಿನ ಕಿತ್ತೋಗ್ತಾರೆ, ನಿಮ್ಮ ತೋಟಕ್ಕೆ ಬರ್ತಾರೆ.
ಒಂದು 60 ಗಿಡ ಕೀಳ್ತೀವಿ. ಭಾರಿ ಈಸಿ ಆಗತ್ತಿದು ಮರ ಹತ್ತೋದು ಇಳಿಯೋದು. ಹಗ್ಗ ಆದ್ರೆ ಸೊಂಟ ನೋವು, ಕಾಲು ನೋವು ಎಲ್ಲ ಬರ್ತೈತೆ. ಆರಾಮಾಗಿ ಈ ಮಿಷಿನಲ್ಲಿ ಭಾರಿ ತೊಂದರೆ ಏನಿಲ್ಲ, ಸೂಪರ್ ಆಗಿ ಚೆನ್ನಾಗಿ ಹತ್ಬೋದು. ಯಾರು ಬೇಕಾದ್ರೆ ಹತ್ಬೋದು, ಇಳಿಬೋದು. ಒಂದು ಸುಮಾರು ಒಂದು 15 ವರ್ಷದಿಂದ ಮಾಡ್ತಾ ಇದ್ದೀನಿ, ಏನ್ ತೊಂದರೆ ಇಲ್ಲ. ಅಂದ್ರೆ ಒಂದ್ ಸ್ವಲ್ಪ ಮೊದಲನೇ ಸರಿ ಹತ್ಬೇಕಾದ್ರೆ ಸ್ವಲ್ಪ ಕಾಲು ಅವೆಲ್ಲ ನೋವುತ್ತೆ, ಆಮೇಲೆ ರೂಢಿ ಆಗ್ಬಿಟ್ರೆ ಏನ್ ತೊಂದರೆ ಇಲ್ಲ.
ಒಂದ್ ಗಂಟೆಗೆ ಒಂದು 20, 25ರಿಂದ 30 ಗಿಡ ಹಾಕ್ಬೋದು. ಸುಮಾರು ಒಂದು 15 ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ವಿ. ಒಂದ್ ಎಕರೆಗೆ ಒಂದ್ ಇಬ್ರು ಬರ್ತೀವಿ. ಇಬ್ರು ಹತ್ಕೊಂಡು ಇಬ್ರು ಬಂದು ಒಂದ್ ಗಂಟೆ 1.5 ಗಂಟೆ ಆಗತ್ತೆ, ಕಿತ್ತೋಗ್ತೀವಿ. ಇಲ್ಲ, ನಾವು ಮರ ಲೆಕ್ಕ, ನಾವು ಗುತ್ತಿಗೆ ಮಾಡ್ಕೊಳ್ಳಲ್ಲ. ಒಂದ್ ಮರಕ್ಕೆ 35ರಿಂದ 40 ತಗೊಳ್ತೀವಿ. ಕ್ಲೀನ್ ಮಾಡೋದಾದ್ರೆ 40 ತಗೊಳ್ತೀವಿ. ಈ ಮಾಮೂಲಿ ಕಾಯಿ ಕಡೋದಾದ್ರೆ 30, ಕೆಲವರು ಸಣ್ಣ ಮರ ಆದ್ರೆ 30 ಕೊಡ್ತಾರೆ, 35 ಕೊಡ್ತಾರೆ. ಇನ್ನು ಸ್ವಲ್ಪ ದೊಡ್ಡ ಮರ ಇದ್ರೆ 50 ರೂಪಾಯಿಗೆ ಕೀಳ್ತೀವಿ. ಹಾಂ, ಏನಾದ್ರು ಕಾಯಿ ಕೀಳೋದಾದ್ರೆ, ಕ್ಲೀನ್ ಮಾಡಿಸೋದಾದ್ರೆ, ಔಷಧಿ ಹೊಡಿಸೋದಾದ್ರೆ ಈ ನಂಬರಿಗೆ ಸಂಪರ್ಕಿಸಿ.